ದಾವಣಗೆರೆಯಲ್ಲಿ ಶಾಂತಿಯುತ ಮತದಾನ ಶೇಕಡ 70.90ರಷ್ಟು ಮತದಾನವಾಗಿದ್ದು, ಕೆಲವು ಕಡೆ ಮತಪೆಟ್ಟಿಗೆ ತಾಂತ್ರಿಕ ದೋಷ ಕಂಡು ಬಂದಿದ್ದು ಅಂತ ಮಿಷನ್ಗಳನ್ನು ಬದಲಾವಣೆ ಮಾಡಿದ್ದು, ನಂತರ ಕೆಲವು ಬೂತ್ಗಳಲ್ಲಿ ಸಣ್ಣ ಪುಟ್ಟ ವಾಕ್ಸಮರ ನಡೆದಿದ್ದು ಬಿಟ್ಟರೆ ಯಾವುದೇ ಅಹಿತಕರ ಘಟನೆ ನಡೆದಿಲ್ಲ. ಬಿಸಿಲಿನ ಝಳದ ಕಾರಣ ಬೆಳಿಗ್ಗೆ ಮತದಾನ ಸ್ವಲ್ಪ ಚುರುಕುಗೊಂಡಿದ್ದು, ಮಧ್ಯಾಹ್ನದ ಹೊತ್ತಿಗೆ ಸ್ವಲ್ಪ ಇಳಿಮುಖ ಕಂಡಂತೆ ಬಂದಿದ್ದು, ನಂತರ ಸಂಜೆ ಹೊತ್ತಿಗೆ ಸ್ವಲ್ಪ ಹೆಚ್ಚಿನ ಮಟ್ಟ ಜನ ಕಂಡಿದ್ದು, ಮತದಾರರು ಅವರ ಇಷ್ಟಕ್ಕೆ ತಕ್ಕಂತೆ ಮತ ಚಲಾವಣೆ ಮಾಡಿ ಲೋಕಸಭಾ ಚುನಾವಣೆಗೆ ಸಾಕ್ಷಿಯಾದರು.
ಬೆಳಗ್ಗೆ 5:30ಗೆ ಮಾಕ್ ಪೋಲ್ ಪ್ರಕ್ರಿಯೆ ಪ್ರಾರಂಭ ಆಗಿದ್ದು, ಆಕ್ಚುಯಲ್ ಪೋಲ್ ಬೆಳಗ್ಗೆ 7 ಗಂಟೆಯಿಂದ ಪ್ರಾರಂಭ ಆಗಿದ್ದು, ನಮ್ಮ ದಾವಣಗೆರೆ 13 ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿನಲ್ಲಿ 1946 ಪೋಲಿಂಗ್ ಸ್ಟೇಷನ್ಸ್ಗಳು ಏನಿದೆ, ಅಲ್ಲೆಲ್ಲವೂ ಕೂಡ ಬಹಳ ಶಾಂತಿಯುತವಾಗಿ ಚುನಾವಣೆ ಪ್ರಕ್ರಿಯೆ ನಡೀತಾ ಇದೆ. ಈಗಾಗಲೇ ಬೆಳಿಗ್ಗೆ 9 ಗಂಟೆಗೆ 9.35% ಅಷ್ಟು ವೋಟಿಂಗ್ ಆಗಿತ್ತು. ಈಗ 9 ಗಂಟೆಯಿಂದ 11 ಗಂಟೆ ಒಳಗಡೆ ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲ ಮತದಾರರು ಕೂಡ ಕ್ಯೂನಲ್ಲಿ ನಿಂತಿದ್ದಾರೆ. ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಹೆಚ್ಚಿನ ಮತದಾನ ಪ್ರಮಾಣ ಸಂಖ್ಯೆ ಜಾಸ್ತಿ ಆಗುವಂತಹ ಭಾವನೆ ಇದೆ. ಸೊ ಎಲ್ಲರೂ ಕೂಡ ಮತದಾನ ಕೇಂದ್ರಕ್ಕೆ ಬಂದು ಮತದಾನವನ್ನು ಮಾಡಬೇಕು. ಜಿಲ್ಲೆಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಶಾಂತಿಯುತವಾದಂತಹ ವಾತಾವರಣ ಇದೆ. ಮುಕ್ತ ಮತ್ತು ನ್ಯಾಯಸಮ್ಮತವಾಗಿ ತಮ್ಮ ಮತವನ್ನ ಚಲಾವಣೆ ಮಾಡಬೇಕು ಅಂತ ನಾನು ಕೋರ್ಕೊಳ್ತಾ ಇದ್ದೇನೆ.
ಸರ್, ಏನಾದ್ರು ಮೆಷಿನ್ಸ್ ಏನಾದ್ರು ಹೆಚ್ಚು ಕಡಿಮೆ ಆಗೋದು ಅಂತ ಏನಾದ್ರು ಆಗಿದೆ?
ಬೆಳಗ್ಗೆ 6:30ಗೆ ಕೆಲವು ಕಡೆ ಕಂಟ್ರೋಲ್ ಯೂನಿಟ್ಗಳಲ್ಲಿ ರಿಸಲ್ಟ್ ಬಟನ್ ಪ್ರೆಸ್ ಆಗ್ತಿಲ್ಲ ಅಂತ ಮಾಹಿತಿ ಬಂದಿತ್ತು. ಸೊ ಅದು ಅಂದಾಜು 5 ಕಂಟ್ರೋಲ್ ಯೂನಿಟ್ಗಳನ್ನ ನಾವು ಬದಲಾವಣೆ ಮಾಡಿದ್ದೇವೆ. 3 ಬ್ಯಾಲೆಟ್ ಯೂನಿಟ್ಗಳನ್ನ ಬದಲಾವಣೆ ಮಾಡಿದ್ದೇವೆ. ಕೆಲವು ಕಡೆ VVPAT machines ಕೂಡ ಎರರ್ ತೋರಿಸ್ತಾ ಇತ್ತು. ಸೊ ಅವನ್ನು ಕೂಡ ಬದಲಾವಣೆ ಮಾಡಿದ್ದೇವೆ. ಹೆಚ್ಚಿನ ಪ್ರಮಾಣದಲ್ಲಿ ಮಿಷಿನ್ಸ್ ಏನು ಬದಲಾವಣೆ ಆಗಿಲ್ಲ. ಪ್ರಮುಖವಾಗಿ ಎಲ್ಲ ಮಾಕ್ ಪೋಲ್ ಪ್ರಾರಂಭ ಆಗೋಕ್ಕಿಂತ ಮುಂಚಿತವಾಗಿಯೇ ಸ್ವಲ್ಪ ತಾಂತ್ರಿಕ ಸಮಸ್ಯೆ ಆಗಿರುತ್ತೆ, ಅವನ್ನೆಲ್ಲವನ್ನು ಕೂಡ ನಿಯಮಾನುಸಾರ ರಿಪ್ಲೇಸ್ಮೆಂಟ್. ದಾವಣಗೆರೆ ತಾಲೂಕಲ್ಲಿ ಒಂದ್ ಕಡೆ ಮಾಯಕೊಂಡ ಕ್ಷೇತ್ರದಲ್ಲಿ ಬಹಿಷ್ಕಾರ ಮಾಡ್ತೀವಿ ಅಂತ ಹೇಳಿದ್ರು. ನಮ್ಮ EO tahsildar ಹೋಗಿದ್ದಾರೆ. ಚನ್ನಗಿರಿನಲ್ಲೂ ಕೂಡ ಬಹಿಷ್ಕಾರ ಮಾಡ್ತೀವಿ ಅಂತ ಹೇಳಿದ್ರು. ಈಗ ಆಲ್ರೆಡಿ ಬೆಳಗ್ಗೆಯಿಂದ ಅಂದಾಜು 25 ಮತದಾರರು.
ಶ್ರೀ ಗುರುಶಾಸ್ತ್ರ.